ಸಾಮಾನ್ಯವಾಗಿ ಭೂತ ಪ್ರೇತದ ಕತೆಗಳನ್ನ ನಾವು ಅಷ್ಟಾಗಿ ನಂಬಲ್ಲ. ಆದ್ರೆ ಮಾಟ ಮಂತ್ರ ತಂತ್ರ ಎಂಬ ವಿಷಯ ಬಂದಾಗ ಖಂಡಿತವಾಗ್ಲೂ ನಂಬೇ ನಂಬ್ತೀವಿ. ಇವತ್ತಿನ ಈ ಕತೆ ಬರೀ ಭಯಾನಕ ಪ್ರಯೋಗದ ಬಗ್ಗೆ ಅಲ್ಲ, ಇದು ಬದುಕಿರುವ ಒಬ್ಬ ವ್ಯಕ್ತಿನ ಸಾಯಿಸಲು ಮಾಡಿದಂತ ಅತ್ಯಂತ ಕ್ರೂರವಾದ ಭಯಾನಕವಾದ ಪ್ರಯೋಗದ ಕತೆ. ಇದು ನಡೆದಿದ್ದು ತುಮಕೂರು ಜಿಲ್ಲೆಯ ಒಂದು ಹಳ್ಳಿಯಲ್ಲಿ. ಫಾರ್ ಆಬ್ವಿಯಸ್ ರೀಸನ್ಸ್ ಆ ಜಾಗ ಯಾವುದು ಮತ್ತೆ ಈ ಕತೆಯಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದಾರೋ ಅವ್ರ ನಿಜವಾದ ಹೆಸರೆಲ್ಲ ಹೇಳಕ್ ಹೋಗಲ್ಲ. ಯಾಕಂದ್ರೆ ಇವತ್ತಿಗೂ ಈ ಒಂದು ಕೇಸ್ ಬಗ್ಗೆ ಅಲ್ಲಿ ಲೀಗಲ್ ಬ್ಯಾಟಲ್ಸ್ ನಡೀತಾ ಇದೆ. ಅಲ್ಲಿ ನಡೆದಂತ ಘಟನೆಗಳು ಎಷ್ಟು ನಿಜನೋ ಸುಳ್ಳೋ ಗೊತ್ತಿಲ್ಲ, ಬಟ್ ಈ ಕತೆ ನಿಮ್ಮನ್ನ ನಿಜವಾಗ್ಲೂ ಭಯ ಬೀಳ್ಸತ್ತೆ. ಮತ್ತೆ ಯಾವ ರೀತಿ ನೀವು ಕೆಲವು ಕೆಟ್ಟ ರೀತಿಯ ಮನುಷ್ಯರಿಂದ ದೂರ ಇರಬೇಕು ಅನ್ನೋದನ್ನ ಈ ಕತೆ ಕಲಿಸ್ಕೊಡತ್ತೆ. ಹಳ್ಳಿಯವರು ದೇವರು ಪವಾಡಗಳನ್ನ ಎಷ್ಟು ನಂಬ್ತಾರೋ ಅಷ್ಟೇ ಪ್ರೇತ ತಂತ್ರ ಮಂತ್ರಗಳ ಶಕ್ತಿಗಳನ್ನ ನಂಬ್ತಾರೆ. ಈ ಘಟನೆ ನಡೆದಿದ್ದು 2019ರಲ್ಲಿ. ಈ ಒಂದು ಘಟನೆ ಇಡೀ ತುಮಕೂರಿನ ಹಳ್ಳಿಯನ್ನೇ ಬೆಚ್ಚಿ ಬೀಳ್ಸಿತ್ತು. ಇದುವರೆಗೂ ಆ ಹಳ್ಳಿಯಲ್ಲಿ ನಡೆದಂತ ಒಂದು ಭಯಾನಕ ಮಾಟ ಮಂತ್ರದ ಪ್ರಯೋಗ ಅಂತಾನೆ ಅಲ್ಲಿರೋರೆಲ್ಲ ಇದನ್ನ ಕರೀತಾರೆ. ಒಬ್ಬ ಒಳ್ಳೆ ವ್ಯಕ್ತಿಯನ್ನ ಭೂಮಿಯ ಮೇಲೇನೆ ಜೀವಂತವಾಗಿ ಕೊಲ್ಲೋದಕ್ಕೆ ಮಾಡಿದಂತ ಭಯಾನಕ ಪ್ರಯೋಗ ಇದು. ಆ ಒಂದು ಹಳ್ಳಿಯಲ್ಲಿ ಶಂಕರ್ ಎಂಬ ಸಾಮಾನ್ಯ ರೈತ ಇದ್ದ, ಮತ್ತೆ ಅವ್ರಿಗೊಬ್ಬ ತಮ್ಮ ಇದ್ದ ಕೃಷ್ಣ ಅಂತ. ಮತ್ತೆ ಶಂಕರ್ ಅವರ ತಂದೆ ಏನಿದ್ರು ಅವರ ತಮ್ಮನ ಮಗನಾದ ರಮೇಶ್ ಅನ್ನ ಕೂಡ ಅದೇ ಮನೇಲಿ ಸಾಕೊಂಡಿದ್ರು. ಯಾಕಂದ್ರೆ ರಮೇಶ್ ತುಂಬಾ ಚಿಕ್ಕ ವಯಸ್ಸಿದ್ದಾಗ್ಲೇನೆ ಅವ್ರ ತಂದೆ ತಾಯಿ ತೋಟದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಹಾವು ಕಚ್ಚಿಸ್ಕೊಂಡು ಸಾವನ್ನಪ್ಪಿರ್ತಾರೆ. ಸಂಬಂಧಗಳನ್ನ ನೋಡಕ್ ಹೋದ್ರೆ ರಮೇಶ್ ಮತ್ತೆ ಶಂಕರ್ ಇಬ್ರು ಕಸಿನ್ ಬ್ರದರ್ಸ್ ಆಗಿದ್ರು. ಶಂಕರ್ಗೆ 30 ವರ್ಷ ತುಂಬ್ತಾ ಇದ್ದಂಗೆ ಅದೇ ಹಳ್ಳಿಯ ಒಂದೊಳ್ಳೆ ಹುಡುಗಿನ ನೋಡಿ ಅವ್ರ ತಂದೆ ಮದ್ವೆ ಮಾಡಿಸ್ತಾರೆ. ಆದ್ರೆ ಈ ಒಂದು ಮದ್ವೆಯಿಂದ ಶಂಕರ್ನ ಕಸಿನ್ ಬ್ರದರ್ ಆದಂತ ರಮೇಶ್ಗೆ ಸ್ವಲ್ಪ ಬೇಜಾರು ಆಗತ್ತೆ, ಕೋಪನೂ ಬರತ್ತೆ. ಯಾಕಂದ್ರೆ ರಮೇಶ್ಗೆ 35 ವರ್ಷ ಆಗಿದ್ರು ಮದ್ವೆ ಆಗಿರ್ಲಿಲ್ಲ. ಮತ್ತೆ ಅವರ ತಂದೆ ರೂಪದಲ್ಲಿದ್ದಂತ ದೊಡ್ಡಪ್ಪ ಅವರು, ಅಂದ್ರೆ ಶಂಕರ್ ಅವ್ರ ತಂದೆ, ಇವ್ರ ಬಗ್ಗೆ ಜಾಸ್ತಿ ಕೇರ್ ತಗೊಂತಾ ಇರ್ಲಿಲ್ಲ ಅಂತ. ಮತ್ತೆ ಒಂದಿನ ಅಂತೂ ರಮೇಶ್ ಪಕ್ಕದ ಹಳ್ಳಿಯಿಂದ ಯಾವ್ದೋ ಒಂದು ಹುಡುಗಿನ ಅಚಾನಕ್ ಆಗಿ ಮದ್ವೆ ಆಗಿ ಮನೆ ಕರ್ಕೊಂಡು ಹೋದಾಗ ಶಂಕರ್ ಅವ್ರ ತಂದೆ ಬೇಜಾರ್ ಮಾಡ್ಕೊಂಡು, ನಾನೇ ನಿನಗ್ ಮದ್ವೆ ಮಾಡಿಸ್ಬೇಕಂತಿದ್ದೆ, ಆದ್ರೆ ಜಾತಕ ಹೇಳೋರೊಬ್ರು ನಿನಗ್ 37 ವರ್ಷ ತುಂಬೋ ತನಕ ನಿನಗೇನೋ ತೊಂದ್ರೆ ಆಗತ್ತೆ ಅನ್ನೋ ಒಂದೇ ಕಾರಣಕ್ಕೆ ನಾನು ಸುಮ್ನೆ ಇದ್ದೆ, ನೀನ್ ನೋಡಿದ್ರೆ ಅಷ್ಟು ಬೇಗ ಇಷ್ಟೊಂದು ಆತ್ರ ಬಿದ್ದಿದ್ಯಲ್ಲ ಅಂತ ಹೇಳಿ ಸ್ವಲ್ಪ ಬೈತಾರೆ. ಆಗ ರಮೇಶ್ ಮತ್ತೆ ಅವ್ನ್ ಮದ್ವೆ ಆದಂತ ಹುಡುಗಿ ಇಬ್ರು ಸುಮ್ನೆ ನಿಂತಿರ್ತಾರೆ. ಸರಿ ಆಯ್ತು ಅಂತ ಶಂಕರ್ ಅವ್ರ ತಂದೆ ಕೂಡ ಸರಿ ಮನೆ ಒಳಗ್ ಹೋಗಿ ಅಂತ ಅವ್ರನ್ನ ಮನೆ ಒಳಗ್ ಸೇರಿಸ್ಕೊಂತಾರೆ. ಈ ಘಟನೆ ನಡೆದ 3 ತಿಂಗಳಿಗೆ ಶಂಕರ್ ಅವ್ರ ತಂದೆ ಹೃದಯಾಘಾತದಲ್ಲಿ ತೀರ್ಕೊಂತಾರೆ. ಶಂಕರ್ ಅವ್ರ ತಂದೆ ತೀರ್ಕೊಂಡಿದ್ 3 ದಿವಸಕ್ಕೇನೆ ರಮೇಶ್ ಅಂದ್ರೆ ಶಂಕರ್ ಅವ್ರ ಕಸಿನ್ ಆಸ್ತಿಯಲ್ಲಿ ಭಾಗ ಕೇಳ್ತಾನೆ. ಆಗ ಶಂಕರ್, ನನಗೂ ಒಬ್ಬ ತಮ್ಮ ಇದ್ದಾನೆ, ನಮ್ಗಿರದೆ 10 ಎಕರೆ ಜಮೀನು ಮತ್ತೆ ತೋಟ, ಅದಲ್ಲಿ 2-2 ಎಕರೆ ನಿನ್ಗೂ ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ರಮೇಶ್, ಕೊಡಂಗಿದ್ರೆ ಅರ್ಧ ಭಾಗ ಆಸ್ತಿ ಕೊಡು, ಇಲ್ಲ ಅಂತ ಹೇಳಿದ್ರೆ ಸರಿಗಿರಲ್ಲ ಅಂತ ಹೇಳಿ ತುಂಬಾ ಜೋರ್ ಜಗಳ ಮಾಡ್ತಾನೆ. ಅದು ಒಪ್ಕೊಳ್ದೇ ಇದ್ದಾಗ ರಮೇಶ್ ಶಂಕರ್ಗೆ ಒಂದೆರಡು ಏಟು ಹೊಡೆದು ಅವ್ರ ಹೆಂಡ್ತಿನ ಕರ್ಕೊಂಡು ಅದೇ ಹಳ್ಳಿಲೇ ಬೇರೆ ಕಡೆ ಶಿಫ್ಟ್ ಆಗ್ತಾನೆ. ಮತ್ತೆ ಈ ಘಟನೆ ನಡಿಬೇಕಾದ್ರೆ ಅಲ್ಲಿನ ಸ್ವಲ್ಪ ಊರಿನ ಜನ ಕೂಡ ಸಾಕ್ಷಿಯಾಗಿದ್ರು. ಮತ್ತೆ ಅಲ್ಲಿದ್ದ ಊರ್ ಜನ ಕೂಡ, ಬಿಡು ಶಂಕರ್, ಅವನಿಗೆ ದುರಾಂಕಾರ ಜಾಸ್ತಿ, ಅವನು ನಿನ್ಮೇಲೆ ಕೈ ಮಾಡಿ ಹೋಗಿದ್ದಾನೆ, ಇನ್ ಯಾವುದೇ ಕಾರಣಕ್ಕೂ ಅವನಿಗೆ ಆಸ್ತಿಯಲ್ಲಿ ಭಾಗ ಕೊಡ್ಬೇಡ ಅಂತ ಅಲ್ಲಿನ ಜನ ಹೇಳ್ತಾರೆ. ಶಂಕರ್ ಕೂಡ ಊರಿನ ಜನದ ಮಾತು ಕೇಳ್ಕೊಂಡು ಸುಮ್ನಾಗ್ತಾನೆ. ಈ ಒಂದು ಇನ್ಸಿಡೆಂಟ್ ಮುಗ್ದಿ 15 ದಿವಸಕ್ಕೇನೆ ಶಂಕರ್ ಜೊತೆ ಭಯಾನಕ ಘಟನೆಗಳು ನಡೆಯಕ್ ಶುರುವಾಗತ್ತೆ. ಒಂದಿನ ಶಂಕರ್ ಮಲ್ಕೊಂಡಿದ್ದಾಗ ಅವನ್ಗೆ ತೀವ್ರವಾದ ತಲೆನೋವು ಕಾಣಿಸ್ಕೊಳತ್ತೆ. ಯಾರೋ ಸೂಜಿಯಿಂದ ಅವನ್ ತಲೆನ ಚುಚ್ಚುತ್ತಾ ಇದ್ದಂಗೆ ಅವನಿಗೆ ನೋವು ಕಂಡು ಬರತ್ತೆ. ಅವನ್ ಬಾಡಿ ಸಂಪೂರ್ಣವಾಗಿ ಸುಸ್ತಾಗೋಗತ್ತೆ. ಈ ಒಂದು ಪ್ರಾಸೆಸ್ ಕಂಟಿನ್ಯೂಸ್ ಆಗಿ 3 ದಿನಗಳ ಕಾಲ ನಡೆಯುತ್ತೆ. ಮತ್ತೆ 3 ದಿನದಲ್ಲಿ ಅವನ ಮುಖದ ಕಾಂತಿ ಮಾಯೆಯಾಗಿ ಅವನ ಮುಖ ಕಪ್ಪಾಗೋದಕ್ಕೆ ಶುರು ಆಗತ್ತೆ. ಅವನ್ಗೆ ಊಟ ತಿಂಡಿ ಏನು ಮಾಡಕ್ ಆಗ್ತಾ ಇರ್ಲಿಲ್ಲ. ಮತ್ತೆ ರಾತ್ರಿ ಹೊತ್ತು ಅವನ್ಗೆ ನಿದ್ದೆ ಕರೆಕ್ಟ್ ಆಗಿ ಬರ್ತಾ ಇರ್ಲಿಲ್ಲ. ಅಕಸ್ಮಾತ್ ನಿದ್ದೆ ಬಂದ್ರು ಸಡನ್ ಆಗಿ ಎದ್ದು ಕೂತ್ಕೊಂಡು ಯಾರೋ ನನ್ ಕತ್ತನ್ನ ಜೋರಾಗಿ ಸಿಗ್ತಾ ಇದಾರೆ, ಮತ್ತೆ ಯಾರೋ ಕಿವಿ ಹತ್ರ ಬಂದು ಈ ಜಾಗ ನಿಂದಲ್ಲ, ಬಾ ನನ್ ಜೊತೆಗೆ, ಇಬ್ರು ಒಟ್ಟಿಗೆ ಸಾಯೋಣ ಅಂತ ಯಾರೋ ಹೇಳ್ತಾ ಇದಾರೆ ಅಂತ ಅವ್ರ ಹೆಂಡತಿ ಹತ್ರ ಅವ್ನು ಹೇಳ್ತಾನೆ. ಆಗ ಶಂಕರ್ ಅವ್ರ ಹೆಂಡತಿ ಕೂಡ ಈ ರೀತಿ ಆಗ್ತಾ ಇದ್ದೆಲ್ಲ ನೋಡಿ ಬೇಜಾರ್ ಮಾಡ್ಕೊಂತಾರೆ. ಅದ್ರಲ್ಲೂ ಒಂದ್ ಮಧ್ಯರಾತ್ರಿ ಶಂಕರ್ ಅವ್ರ ಹೆಂಡತಿ ಕಣ್ ತೆಗೆದ್ ನೋಡಿದಾಗ ಶಂಕರ್ ಕತ್ಲೆಯಲ್ಲಿ ಬೆಡ್ ಪಕ್ಕದಲ್ಲಿ ನಿಂತ್ಕೊಂಡು ಯಾರ ಹತ್ರನೋ ತುಂಬಾ ನಾರ್ಮಲ್ ಆಗಿ ಮಾತಾಡ್ತಾ ಇದ್ದ. ಅದೇನಂತ ಅಂದ್ರೆ, ಇಲ್ಲಿಂದ ಹೋಗು, ಇದು ನಿನ್ ಜಾಗ ಅಲ್ಲ, ಈಗಾಗ್ಲೇ ನೀನು ಮೃತ ಹೊಂದಿದ್ಯಾ, ನಾನ್ ನಿನ್ ಜೊತೆ ಯಾವುದೇ ಕಾರಣಕ್ಕೂ ಬರಲ್ಲ ಅಂತ ಒಬ್ನೇ ಮಾತಾಡ್ತಾ ಇದ್ದ. ಈ ಮಾತುಗಳನ್ನ ಕಂಪ್ಲೀಟ್ ಮಾಡ್ತಾ ಇದ್ದಂಗೆನೆ ಶಂಕರ್ ನೆಲದ ಮೇಲೆ ಬೀಳ್ತಾನೆ. ಮತ್ತೆ ಅವನ್ಗೆ ಫಿಟ್ಸ್ ಬರತ್ತೆ. ಫಿಟ್ಸ್ ಬಂದು ಕೆಳಗ್ ಬಿದ್ದಾಗ ಕೆಲವ್ರಿಗೆ ಯೂಶಲಿ ಬಾಯಿಂದ ಬಿಳಿ ನೊರೆ ಬರತ್ತೆ. ಆದ್ರೆ ಶಂಕರ್ಗೆ ಕಿವಿಯಿಂದ ಮತ್ತೆ ಬಾಯಿಂದ ಕಪ್ಪು ನೊರೆ ಹೊರಬರತ್ತೆ. ಮತ್ತೆ ಅವರ ದೇಹ ಕೂಡ ಇನ್ನೂ ಕಪ್ಪಾಗತ್ತೆ. ಈ ದೃಶ್ಯವನ್ನ ನೋಡ್ದಂತ ಮನೆಯವರೆಲ್ಲಾರು ಭಯ ಬೀಳ್ತಾರೆ. ಮತ್ತೆ ಊರಿನ ಜನ ಕೂಡ ಅವ್ರ ಮನೇಲಿ ನಡೀತಾ ಇದ್ದಂತ ಕೆಲವೊಂದು ಘಟನೆಗಳನ್ನ ನೋಡಿ ಶಂಕರ್ಗೆ ಸಹಾಯ ಮಾಡ್ಬೇಕು ಅಂತ ಹಲವಾರು ಕಡೆ ಡಾಕ್ಟರ್ ಹತ್ರ ಎಲ್ಲ ಕರ್ಕೊಂಡೋಗಿ ತೋರಿಸ್ತಾರೆ. ಆದ್ರೆ ಅವ್ನ್ಗೆಲ್ಲೂ ಪಾಸಿಟಿವ್ ರಿಸಲ್ಟ್ ಸಿಕ್ಲಿಲ್ಲ. ಇನ್ನು ಶಂಕರ್ ಅವ್ರ ಫ್ಯಾಮಿಲಿಗೆ ಮತ್ತೆ ಸ್ವಲ್ಪ ಊರಿನ ಜನಕ್ಕೆ ಗೊತ್ತಾಗತ್ತೆ, ಇದು ರೋಗನೂ ಅಲ್ಲ ಕಾಯಿಲೆನೂ ಅಲ್ಲ, ಯಾವ್ದೋ ಮಾಟ ಮಂತ್ರದ ಪ್ರಭಾವ ಅಂತ ಹೇಳಿ ಶಂಕರ್ನ ಹೇಗಾದ್ರೂ ಮಾಡಿ ಗುಣಪಡಿಸ್ಬೇಕು ಅಂತ ಹಲವಾರು ಕಡೆ ಒಳ್ಳೆ ಪಂಡಿತರನ್ನ ಹುಡುಕಕ್ ಶುರು ಮಾಡ್ತಾರೆ. ಈ ಒಂದು ಹುಡುಕಾಟದ ಗ್ಯಾಪ್ ಅಲ್ಲಿ ಶಂಕರ್ ಜೊತೆ ಮತ್ತೊಂದಷ್ಟು ಭಯಾನಕ ಘಟನೆಗಳು ನಡೆಯುತ್ತೆ. ಶಂಕರ್ನ ದೇಹ ವಿಚಿತ್ರವಾಗಿ ಬದಲಾಗಕ್ ಶುರು ಆಗತ್ತೆ. ಅವನ ದೇಹದಲ್ಲಿ ಎಲ್ಲೆಲ್ಲಿ ಕಪ್ಪು ಮಚ್ಚೆಗಳಿದ್ವೋ ಅಲ್ಲೆಲ್ಲ ಕಪ್ಪು ಗುಳ್ಳೆಗಳಾಗ್ತಾ ಇದ್ವು. ಮತ್ತೆ ಅದರಿಂದ ಕಪ್ಪು ರಕ್ತ ಹೊರ ಬರ್ತಾ ಇತ್ತು. ಮತ್ತೆ ರಾತ್ರಿ ಆದ್ರೆ ಸಾಕು ಕೆಲವೊಂದ್ಸಲಿ ಅವನ ದೇಹದಿಂದ ಹೊಗೆ ಹೊರಗ್ ಬರ್ತಾ ಇರೋ ಹಾಗೆ ಅವ್ರ ಹೆಂಡತಿ ಹಲವಾರು ಸಲ ನೋಡಿ ಭಯ ಬಿದ್ದಿರ್ತಾರೆ. ಮತ್ತೆ ಇನ್ನೂ ಕೆಲವೊಮ್ಮೆ ಅಂತೂ ಶಂಕರ್ ನಿದ್ದೆಲಿದ್ದಾಗ ಅವನ ಹೊಟ್ಟೆಯ ಚರ್ಮದೊಳಗೆ ಯಾರೋ ಕೈಯನ್ನ ಆಡಿಸ್ತಾ ಇರೋ ಹಾಗೆ ಕಂಡು ಬರೋದು. ಮತ್ತೆ ಅವ್ರ ಹೆಂಡತಿ ಇದನ್ನ ಹಲವಾರು ಸಲ ನೋಡಿದ್ರು. ಇದನ್ನ ನೋಡ್ತಾ ಇದ್ದಂತ ಅವರ ಹೆಂಡತಿ ಎಲ್ಲಾ ದೇವಸ್ಥಾನಗಳಿಗೂ ಹೋಗಿ ನನ್ ಗಂಡ ಸರಿ ಹೋಗ್ಲಿ ಅಂತ ಕಣ್ಣೀರಾಗ್ತಾ ಇದ್ರು. ಮತ್ತೆ ಒಂದು ಮಧ್ಯರಾತ್ರಿ ಅಂತೂ ಇನ್ನೂ ಭಯಾನಕ ಘಟನೆ ನಡೆಯುತ್ತೆ. ಅದೇನಂದ್ರೆ, ನಿದ್ದೆಯಿಂದ ಇದ್ದಾಗ ಶಂಕರ್ ಅವ್ರ ಹೆಂಡತಿ ಶಂಕರ್ ಪಕ್ಕದಲ್ಲಿರ್ಲಿಲ್ಲ. ಎಲ್ಲೋಗಿದ್ದಾರೆ ಅಂತ ಇಡೀ ಮನೆ ಹುಡುಕ್ದಾಗ ಮನೆ ಒಳಗವರು ಎಲ್ಲೂ ಕಾಣಿಸ್ಲಿಲ್ಲ. ಆಗ ಅವ್ರ ಹೆಂಡತಿ ಮನೆಯ ಹಿಂದಿನ ಬಾಗ್ಲಿಂದ ಹೊರಗ್ ಬಂದ್ ನೋಡಿದಾಗ ಶಂಕರ್ ಅವ್ರ ಮನೆ ಹಿಂದೆ ಇದ್ದಂತ ಬಾವಿ ಮುಂದೆ ನಿಂತು ಒಂದು ಮಣ್ಣಿನ ತಟ್ಟೆಯನ್ನ ಕೈಯಲ್ಲಿ ಹಿಡ್ಕೊಂಡಿದ್ದ. ಮತ್ತೆ ಅವನ ತಲೆಭಾಗದ ಒಂದೊಂದೇ ಕೂದ್ಲನ್ನ ಕಿತ್ತು ಆ ತಟ್ಟೆಗೆ ಹಾಕ್ತಾ ಇದ್ದ. ಮತ್ತೆ ಉಗ್ರನ್ನ ಬಾಯಿಂದ ಕಿತ್ತು ತಟ್ಟೆ ಮೇಲೆ ಇಡ್ತಾ ಇದ್ದ. ಅವನ ಕೈಯಿಂದ ರಕ್ತ ಹೊರ ಬರ್ತಾ ಇತ್ತು. ಮತ್ತೆ ಯಾವಾಗ ಅವ್ರ ಹೆಂಡತಿ ಹೋಗಿ ಅವ್ರನ್ನ ಕೂಗ್ತಾರೋ ಆಗ ಶಂಕರ್ ಅವ್ರ ಹೆಂಡತಿ ಕಡೆ ನೋಡಿ, ಸತ್ತಿರೋರ್ನ ಎಷ್ಟೇ ತಡೆದ್ರು ಏನೇ ಮಾಡಿದ್ರು ಏನು ಉಪಯೋಗ ಇಲ್ಲ, ಹೋಗ್ ನಿನ್ ಕೆಲ್ಸ ನೋಡ್ಕೋ ಅಂತ ಹೇಳ್ತಾ ಇದ್ದಂಗೆ ಅಲ್ಲೇ ತಲೆ ಸುತ್ತಿ ಶಂಕರ್ ಕೆಳಗ್ ಬೀಳ್ತಾರೆ. ಮತ್ತೆ ಶಂಕರ್ ಅವ್ರ ತಮ್ಮನ್ ಸಹಾಯದಿಂದ ಮನೆ ಒಳಗ ಅವ್ರನ್ನ ಕರ್ಕೊಂಡೋಗಿ ಮಲಗಿಸ್ತಾರೆ. ಇದಾದ್ ನೆಕ್ಸ್ಟ್ ದಿನಾನೇ ಊರಿನ ಜನ ಎಲ್ಲ ಶೃಂಗೇರಿಯಿಂದ ಶಿವರಾಮಯ್ಯ ಎಂಬ ಪಂಡಿತ್ರನ್ನ ಅವ್ರ ಮನೆ ಕರ್ಕೊಂಡ್ಬರ್ತಾರೆ. ಆ ಪಂಡಿತ್ರು ಮನೆ ಒಳಗ್ ಕಾಲಿಡ್ತಾ ಇದ್ದಂಗೆ ಶಂಕರನ್ ತಲೆ ಮೇಲೆ ಕೈ ಇಟ್ಟು, ಈ ವ್ಯಕ್ತಿಯ ಮೇಲೆ ಶವಪ್ರಯೋಗ ನಡೆದಿದೆ, ಶವದ ಆತ್ಮದ ನಾಡಿನ ಇವನ ಜೀವಕ್ಕೆ ಕಟ್ಟಾಕಲಾಗಿದೆ, ಇನ್ನು ಸ್ವಲ್ಪ ದಿನದಲ್ಲೇ ಇವನ ಪ್ರಾಣ ಏನೋ ಇರತ್ತೆ, ಆದ್ರೆ ಜೀವಂತ ಶವದಂತೆ ಆಗ್ತಾನೆ ಅಂತ ಆ ಪಂಡಿತರು ಹೇಳ್ತಾರೆ. ಆಗ ಅಲ್ಲಿದ್ದಂತ ಸ್ವಲ್ಪ ಫ್ಯಾಮಿಲಿ ಮೆಂಬರ್ಸ್ ಮತ್ತೆ ಹಳ್ಳಿ ಜನ ಯಾರು ಶಂಕರನ್ ಮೇಲೆ ಈ ಪ್ರಯೋಗನ ಮಾಡಿದ್ದಾರೆ ಅಂತ ಕೇಳಿದಾಗ ಆಗ ಆ ಪಂಡಿತರು ಯಾವ್ದೋ ಒಂದು ಹೆಂಗಸು ಈ ಒಂದು ಪ್ರಯೋಗವನ್ನ ಒಬ್ಬ ಕಪಾಲಿಕನ ಕೈಯಲ್ಲಿ ಮಾಡಿಸಿದ್ದಾರೆ ಅಂತ ಹೇಳ್ತಾರೆ. ಅಂದಂಗೆ ಕಪಾಲಿಕರು ಯಾರು, ಏನು, ಹೇಗೆ, ಎತ್ತ ಅಂತ ತಿಳ್ಕೊಬೇಕಂದ್ರೆ ನಾನು ಹಿಂದಿನ ಹಲವಾರು ವಿಡಿಯೋಗಳಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದೀನಿ, ನೀವು ಒಂದ್ಸಲಿ ಅದನ್ನ ಹೋಗಿ ಚೆಕ್ ಮಾಡ್ಬೋದು. Coming back to the story, ಆ ಪಂಡಿತರು ಈ ಮನೆಯಲ್ಲಿ ನಾನು 2 ದಿನ ಹೋಮ ಮಾಡ್ಬೇಕಾಗತ್ತೆ, ಮತ್ತೆ ಎರಡನೇ ದಿನದ ಹೋಮ ಮುಗಿತಾ ಇದ್ದಂಗೆನೆ ಈ ಒಂದು ಪ್ರಯೋಗವನ್ನ ಯಾವ ಹೆಂಗಸು ಮಾಡಿಸಿದ್ರು ಅವರು ಖುದ್ದು ಈ ಮನೆ ಬಾಗ್ಲು ಮುಂದೆ ಬಂದು ನಿಂತು ಅವ್ರ ತಪ್ಪನ್ನ ಒಪ್ಕೊಂತಾರೆ ಅಂತ ಆ ಪಂಡಿತರು ಹೇಳ್ತಾರೆ. ಇದನ್ನೆಲ್ಲ ಕೇಳ್ತಾ ಇದ್ದಂಗೆ ಆ ಊರಿನ ಜನ ಮತ್ತೆ ಅವ್ರ ಫ್ಯಾಮಿಲಿ ಮೆಂಬರ್ ಎಲ್ಲಾರು ಪಂಡಿತರಿಗೆ 2 ದಿನದ ಹೋಮಕ್ಕೆ ಏನೇನ್ ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಡ್ತಾರೆ. ಮೊದಲನೇ ದಿನದ ಹೋಮ ಮುಗಿಯತ್ತೆ, ಎಲ್ಲ ನಾರ್ಮಲ್ ಆಗಿರತ್ತೆ. ಎರಡನೇ ದಿನ ಹೋಮ ಮಧ್ಯಾಹ್ನ 12 ಗಂಟೆಗೆ ಶುರು ಆಗತ್ತೆ, ಮತ್ತೆ ರಾತ್ರಿ 9 ಗಂಟೆ ತನಕನೂ ಕಂಟಿನ್ಯೂಸ್ ಆಗಿ ನಡೆಯುತ್ತೆ. ಕರೆಕ್ಟ್ ಆಗಿ 9, 9:15 ಹೋಮ ಮುಗಿತಾ ಇದ್ದಂಗೆನೆ ಶಂಕರ್ ಅವರ ಕಸಿನ್ ಬ್ರದರ್ ಆದಂತ ರಮೇಶ್ ಅವರ ಹೆಂಡತಿ ಅವ್ರ ಮನೆ ಬಾಗ್ಲು ಮುಂದೆ ಬಂದು ನಿಂತು ಮೈ ಮೇಲೆ ಜ್ಞಾನನೇ ಇಲ್ದಿರ ಕೆಲವೊಂದು ಭಯಾನಕ ಸತ್ಯಗಳನ್ನ ಹೊರಗಾಕ್ತಾರೆ. ಅದನ್ನ ಕೇಳಿ ಆ ಊರಿನ ಜನ ಮತ್ತೆ ಶಂಕರ್ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಶಾಕ್ ಆಗ್ತಾರೆ. ಅದೇನಂದ್ರೆ ರಮೇಶ್ಗೆ ಅವ್ರ ಮನೇಲಾದಂತ ಅವಮಾನವನ್ನ ಅವ್ರ ಹೆಂಡತಿ ಸಹಿಸ್ಕೊಳಕ್ಕಾಗ್ದಿರಾ ಒಬ್ರು ಕಪಾಲಿಕರನ್ನ ಭೇಟಿ ಆಗ್ತಾರೆ. ಶಂಕರ್ ಮೇಲೆ ಆ ಒಂದು ಭಯಾನಕ ಶವಪ್ರಯೋಗವನ್ನ ಅವಳು ಖುದ್ದು ಮುಂದೆ ನಿಂತು ಮಾಡಿಸ್ತಾಳೆ. ಕರೆಕ್ಟ್ ಆಗಿ ಘಟನೆಗಳೆಲ್ಲ ನಡೆಯಕ್ ಒಂದ್ ತಿಂಗಳು ಮುಂಚೆನೆ ರಮೇಶ್ ಅವರ ಹೆಂಡತಿ ರುದ್ರಭೂಮಿಯಲ್ಲಿ ಒಬ್ಬ ಕಪಾಲಿಕರನ್ನ ಭೇಟಿ ಆಗ್ತಾರೆ. ಅವಳು ಅವಳ ಸಮಸ್ಯೆಯನ್ನ ಕಪಾಲಿಕರ ಹತ್ರ ಹೇಳ್ಕೊಂತಾಳೆ. ಆಗ ಕಪಾಲಿಕರು ಶವಪ್ರಯೋಗವನ್ನ ಮಾಡೋದಕ್ ಮುಂದಾಗ್ತಾರೆ. ಅದು ಯಾವ ರೀತಿ ಅಂದ್ರೆ, ಆಗ್ತಾನೆ ಹೊಸದಾಗಿ ಆ ರುದ್ರಭೂಮಿಯಲ್ಲಿ ಹೂತಾಕ್ದಂತ ಶವದ ಗುಂಡಿಯನ್ನ ಅಗದು ಆ ಶವವನ್ನ ಹೊರಗ್ ತೆಗೆದು ಆ ಶವದ ಮೇಲೆ ರಕ್ತ ಮದ್ಯಪಾನವನ್ನ ಇಟ್ಟು ಅದ್ರ ಮೇಲೆ ಕಪಾಲಿಕ ಕೂತ್ಕೊಂಡು ಭಯಾನಕ ಮಂತ್ರಗಳನ್ನ ಪಠಿಸ್ತಾನೆ. ಮತ್ತೆ ಮದ್ವೆ ಆದ ಹೊಸ್ತ್ರಲ್ಲಿ ರಮೇಶ್ ಮತ್ತೆ ಅವ್ರ ಹೆಂಡತಿ ಶಂಕರ್ ಮನೇಲೆ ಇದ್ರಲ್ಲ, ಆಗ ರಮೇಶ್ ಅವ್ರ ಹೆಂಡತಿ ಶಂಕರ್ ಉಪಯೋಗಿಸ್ತಾ ಇದ್ದಂತ ಬಟ್ಟೆ, ಕಾಲ್ಧೂಳನ್ನ ಮತ್ತೆ ಚಿನ್ನದ ಉಂಗ್ರವನ್ನ ಎತ್ತಿಟ್ಕೊಂಡಿರ್ತಾಳೆ. ಆ ಮೂರನ್ನು ಅವಳು ಕಪಾಲಿಕರು ಕೊಡ್ತಾಳೆ. ಮತ್ತೆ ಆ ಕಪಾಲಿಕ ಏನ್ ಮಾಡ್ತಾರೆ, ಆ ಶವದ ಬಾಯಲ್ಲಿ ಉಂಗ್ರ, ಬಟ್ಟೆ ಮತ್ತೆ ಕಾಲ್ಧೂಳನ್ನ ಇಡ್ತಾರೆ. ಮತ್ತೆ ಕಂಟಿನ್ಯೂಸ್ ಆಗಿ ಮಂತ್ರದ ಪಠನೆ ಮಾಡಿ ಶವವನ್ನ ವಾಪಸ್ ಆ ಗುಂಡಿ ಒಳಗೆ ಹೂಣ್ತಾರೆ. ಮತ್ತೆ ಪ್ರಯೋಗವನ್ನ ಸಂಪೂರ್ಣಗೊಳಿಸ್ತಾರೆ. ಈ ಇಷ್ಟೂ ಘಟನೆನ ರಮೇಶ್ ಅವ್ರ ಹೆಂಡತಿ ಶಂಕರ್ ಮನೆ ಹೊಸ್ಲತ್ರ ನಿಂತು ಎಲ್ಲ ಹೇಳಿ ವಾಪಸ್ ಅಲ್ಲಿಂದ ಹೊರಟ್ಬಿಡ್ತಾಳೆ. ಈ ಇಷ್ಟನ್ನು ಅವಳು ಮೈ ಮೇಲೆ ಪ್ರಜ್ಞೆ ಇಲ್ದಿರಂಗೆ ಹೇಳಿರ್ತಾಳೆ. ರಮೇಶನ ಹೆಂಡತಿ ಅವಳು ಆ ಮನೇಲಿದ್ದಾಗ್ಲೇನೆ ಶಂಕರನ ಈ ಒಂದು ಕೆಲವೊಂದು ಐಟಮ್ಗಳನ್ನ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ಲು. That means ಅವಳು ಮುಂಚೆನೆ ಯೋಚನೆ ಮಾಡಿದ್ಲು, ಶಂಕರನ್ ಮೇಲೆ ಒಂದಲ್ಲ ಒಂದ್ ದಿವಸ ಈ ಪ್ರಯೋಗವನ್ನ ಮಾಡಿಸೋ ಸಂದರ್ಭ ಬರತ್ತೆ ಅಂತ. ಈ ಘಟನೆ ನಡೆದ ನಂತರ ಪಂಡಿತರು ಮತ್ತೆ ಅಲ್ಲಿನ ಸ್ವಲ್ಪ ಊರಿನ ಜನ ಎಲ್ಲ ಸೇರ್ಕೊಂಡು ಯಾವ ರುದ್ರಭೂಮಿಯಲ್ಲಿ ಈ ಒಂದು ಪ್ರಯೋಗ ನಡೆದಿತ್ತೋ ಅಲ್ಲಿ ಹೋಗಿ ಅವ್ರು ಯಾವ ಗುಂಡಿಯಿಂದ ಶವವನ್ನ ತೆಗೆದಿದ್ರು ಅದನ್ನ ತಿರ್ಗಾ ಹೂಣಿ ತೆಗೆದು ಶವದ ಬಾಯಲ್ಲಿದ್ದಂತ ಬಟ್ಟೆ, ಉಂಗುರ ಮತ್ತೆ ಕಾಲ್ಧೂಳನ್ನ ಈಚೆ ತೆಗೆದು ಪಂಡಿತರು ಶಂಕರನ್ ತಮ್ಮನ್ಗೆ ಈ ಶವ ಪ್ರಯೋಗ ನಡೆದಂತ ಈ ಶವವನ್ನ ಸುಟ್ಟಾಕು ಅಂತ ಆದೇಶ ನೀಡ್ತಾರೆ. ಮತ್ತೆ ಆ ಶವದ ಮೇಲೆನೆ ಆ ಮೂರು ವಸ್ತುಗಳನ್ನ ಇಟ್ಟು ಸುಟ್ಟಾಕ್ತಾರೆ. ಅಂಡ್ ಆ ಪಂಡಿತ್ ಹೇಳ್ದಂಗೆ ಶಂಕರ್ ಅವ್ರ ತಮ್ಮ ಕೂಡ ಆ ಕಾರ್ಯವನ್ನ ಮುಗಿಸ್ತಾರೆ. ಆ ಶವ ಸುಡ್ಬೇಕಾದ್ರೆ ಇದ್ದಕ್ಕಿದ್ದಂಗೆ ಎದ್ದು ಕೂತ್ಕೊಳ್ಳತ್ತೆ. ಮತ್ತೆ ಆ ಶವದ ಕಿವಿ ಮತ್ತೆ ಮೂಗು ಬಾಯಿಂದ ಕಪ್ಪು ರಕ್ತ ಹೊರಬರತ್ತೆ. ಮತ್ತೆ ಆ ರುದ್ರಭೂಮಿಯ ಸುತ್ತ ಕಪ್ಪು ಹೊಗೆ ತುಂಬಿಕೊಳ್ಳತ್ತೆ. ರುದ್ರಭೂಮಿಯಲ್ಲಿ ಈ ಕಾರ್ಯ ನಡಿಬೇಕಾದ್ರೆ ಅಸಹಾಯಕ ಸ್ಥಿತಿಯಲ್ಲಿ ಮನೇಲಿ ಮಲಗಿದ್ದಂತ ಶಂಕರ್ ಜೋರಾಗಿ ಕಿರುಚ್ಕೊಂಡು ಬೆಡ್ಡಿಂದ ಎದ್ದೇಳ್ತಾನೆ. ಮತ್ತೆ ಆಗ ಅವನ ಮುಖದಲ್ಲಿ ಸ್ವಲ್ಪ ಸಮಾಧಾನ ಅನ್ನೋದು ಕಂಡು ಬರತ್ತೆ. ಈ ಎಲ್ಲಾ ಪ್ರಾಸೆಸ್ ಮುಗಿದ್ ನೆಕ್ಸ್ಟ್ ದಿನಾನೇ ಆ ಊರಿನ ಆಚೆ ಒಂದು ಕೆರೆನಲ್ಲಿ ಒಂದು ಹೆಂಗಸಿನ ಶವ ಸಿಗತ್ತೆ. ಅದು ಬೇರೆ ಯಾರ್ದೂ ಆಗಿರ್ಲಿಲ್ಲ, ರಮೇಶನ ಹೆಂಡತಿದಾಗಿತ್ತು. ಆ ಕೆರೆಯಿಂದ ಅವಳ ದೇಹವನ್ನ ಈಚೆ ತೆಗೆದಾಗ ಅವಳ ಬಾಯಿ ಒಡೆದೋಗಿತ್ತು, ಅವಳ ಕಣ್ಣು ಗುಡ್ಡೆಗಳು ಈಚೆ ಬಂದಿತ್ತು, ಮತ್ತೆ ಅವಳ ಕೈಗಳಲ್ಲಿ ಬೆರಳಿನ ಉಗುರುಗಳು ಕಾಣಿಸ್ಲಿಲ್ಲ, ಮತ್ತೆ ಅವಳ ತಲೆ ಕೂದಲು ಕಮ್ಮಿ ಆಗ್ಬಿಟ್ಟಿತ್ತು. ನನಗ್ ಗೊತ್ತಿರೋ ಹಾಗೆ ಯಾವಾಗ ಶವಪ್ರಯೋಗದ ಶಕ್ತಿಯನ್ನ ಶಿವರಾಮಯ್ಯ ಎಂಬ ಪಂಡಿತರು ತೆಗಿತಾರೋ ಆಗ ಶವಪ್ರಯೋಗದ ಶಕ್ತಿ ರಿವರ್ಸ್ ಆಗಿ ರಮೇಶನ ಹೆಂಡತಿನ ಬಲಿ ತಗೊಂಡಿರ್ಬೋದು ಅನ್ನೋದು ನನ್ನ ಅನಿಸಿಕೆ. ಪಾಪ ಕರ್ಮಗಳು ಯಾರನ್ನೂ ಬಿಡಲ್ಲ, ಒಂದಲ್ಲ ಒಂದಿನ ಅದು ಅವ್ರಿಗೆ ತಕ್ಕ ಪಾಠನ ಕಲ್ಸೇ ಕಲ್ಸತ್ತೆ. ಶಂಕರ್ ಇವತ್ತಿಗೆ ಬದುಕಿರ್ಬೋದು, ಆದ್ರೆ ಆ ಪ್ರಯೋಗದಿಂದ ಅವನ ಕಣ್ಣು ಇವತ್ತಿಗೂ ನೋಡೋದಕ್ಕೆ ಕೆಂಪಾಗಿ ಕಾಣಿಸತ್ತೆ. ಇವತ್ತಿಗೂ ಅವ್ನ್ ಯಾರ ಹತ್ರನೂ ಅತಿ ಹೆಚ್ಚಾಗಿ ಮಾತಾಡ್ಸಲ್ಲ. ಮತ್ತೆ ಅಲ್ಲಿನ ಊರಿನ ಜನ ಹೇಳೋದೇನಂತ ಹೇಳಿದ್ರೆ, ಯಾವ ಕೆರೆಯಲ್ಲಿ ರಮೇಶನ ಹೆಂಡತಿ ಸಾವನ್ನಪ್ಪಿದ್ರು ಅಲ್ಲಿ ಆಗಾಗ ರಾತ್ರಿ ಹೊತ್ತು ಯಾರೋ ಜೋರಾಗಿ ಕೂಗ್ದಂಗೆ ಅತ್ತಂಗೆ ಕೇಳ್ಬರತ್ತೆ ಅಂತ. ಮತ್ತೆ ರಮೇಶ್ ಮತ್ತೆ ಶಂಕರ್ ಅವ್ರ ಫ್ಯಾಮಿಲಿ ಒಬ್ರ ಮೇಲೊಬ್ರು ಕೇಸ್ಗಳನ್ನ ಹಾಕೊಂಡು ಇವತ್ತಿಗೂ ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ ಅಂತ ಓಡಾಡ್ತಾ ಇದ್ದಾರೆ. ಶಂಕರ್ ಮತ್ತೆ ರಮೇಶ್ ಹೆಂಡತಿಯ ಈ ಒಂದು ಕತೆ ಬರೀ ಒಂದು ಭಯಾನಕ ಕತೆ ಅಲ್ಲ, ನಮ್ಮೆಲ್ಲರಿಗೂ ಒಂದು ಸೀರಿಯಸ್ ವಾರ್ನಿಂಗ್ ಇದ್ದಂಗೆ. ನಮ್ಮಲ್ಲಿ ಎಷ್ಟೋ ಜನ ಇವತ್ತಿಗೂ ಆರ್ಥಿಕ ಸಮಸ್ಯೆ ಮತ್ತೆ ಯಶಸ್ಸನ್ನ ಬೇಗ ಪಡೆಯೋದಕ್ಕೋಸ್ಕರ ಮಾಟ ಮಂತ್ರ ತಂತ್ರ ವಿದ್ಯೆಗಳ ದಾರಿನ ತುಂಬಾ ಈಸಿಯಾಗಿ ಚೂಸ್ ಮಾಡ್ತಾರೆ. ಆ ದಾರಿಯನ್ನ ಯಾವುದೇ ಕಾರಣಕ್ಕೂ ಚೂಸ್ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ಅದರ ಅಂತ್ಯ ಸಾವಾಗಿರತ್ತೆ. ರಮೇಶ್ನ ಹೆಂಡತಿ ಅವರ ಸ್ವಾರ್ಥಕ್ಕೆ ಮತ್ತೆ ಅವರ ಗಂಡನ್ಗಾದಂತ ಅವಮಾನಕ್ಕೋಸ್ಕರ ಮಾಟ ಮಂತ್ರದ ಶಕ್ತಿಯನ್ನ ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ರು. ಆದ್ರೆ ಕೊನೆಗೆ ಆ ಪ್ರಯೋಗ ಅವರನ್ನೇ ಬಲಿ ತಗೊಂತು. ಒಂದು ಮಾತು ಜ್ಞಾಪಕ ಇಟ್ಕೊಳ್ಳಿ, ಮಾಟ ಮಂತ್ರಕ್ಕಿಂತ ಅತಿ ದೊಡ್ಡ ಶಕ್ತಿ ನಮ್ಮೊಳಗಿರೋ ಸತ್ಯ ಮತ್ತೆ ಧರ್ಮ. ಇವತ್ತಿನ ಈ ಕಂಟೆಂಟ್ ಹೇಗಿತ್ತು ಅಂತ ಕಮೆಂಟ್ ಅಲ್ಲಿ ತಿಳಿಸಿ. ಮತ್ತೆ horror stories ನಿಮ್ಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Stay tuned.